ಇನ್ನೊಂದು ಎತ್ಕೊಳ್ಳಿಕ್ಕಿದೆ.
ಇನ್ನೊಂದು ಎರಡು ಇದಾವಲ್ಲ.
Sir Jai May right.
ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘ ಮೈಸೂರು, ಇದು ಸ್ಥಾಪನೆಯಾಗಿ 1949-50ನೇ ಇಸ್ವಿಲಿ ಸ್ಥಾಪನೆಯಾಗಿ ಇಲ್ಲಿಗೆ 75 ವರ್ಷ ತುಂಬಿದೆ. ಈ 75 ವರ್ಷದ ಅಮೃತ ಮಹೋತ್ಸವವನ್ನು ಮತ್ತು ರಾಜ್ಯ ಸಮ್ಮೇಳನವನ್ನು ನಾವು 5/1/2026ರಂದು ಸೋಮವಾರ ಮೈಸೂರು ಕಲಾಮಂದಿರದಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಮೂರು ಜನ ನಮ್ಮ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಶ್ರೀ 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 ಮೋಹನದಾಸ ಸ್ವಾಮೀಜಿಗಳು, ಶ್ರೀ ಬಸವಕುಂಬಾರ ಸ್ವಾಮೀಜಿಗಳು, ಬಸವಮೂರ್ತಿ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದು, ಘನ ಉಪಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಹೆಮ್ಮೆಯ ಮುಖ್ಯಮಂತ್ರಿಯಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಆಗಮಿಸ್ತಾ ಇದ್ದು, ಹಾಗೂ ಉದ್ಘಾಟನೆಯನ್ನು ಎಸ್ ಸಿ ಮಹದೇವಪ್ಪ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಘನ ಗೌರವ ಉಪಸ್ಥಿತಿಯಲ್ಲಿ ಕೆ ವೆಂಕಟೇಶ್ ಅವರು ಇದ್ದಾರೆ ಮತ್ತು ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ. ಹಾಗೂ ಧರ್ಮವೀರ್ ಪ್ರಜಾಪತಿ ಅಂಥೇಳಿ ನಮ್ಮ ಕುಂಬಾರ ಸಮಾಜದ ಉತ್ತರ ಪ್ರದೇಶದ ಒಬ್ಬ ಮಂತ್ರಿ ನಮ್ಮವರೇ ಅವರು ಬರ್ತಾ ಇದ್ದಾರೆ. ಹಾಗೂ ಗೋವಾ MLA ನಮ್ಮವರೇ ಬರ್ತಾ ಇದ್ದಾರೆ. ಹಾಗೂ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ MLAಗಳು, MLCಗಳು ಹಾಗೂ MP Lok Sabha ಸದಸ್ಯರುಗಳು ಆಗಮಿಸ್ತಾ ಇದ್ದಾರೆ. ಮತ್ತು ನಾನು ಇಲ್ಲಿ ಮಾಧ್ಯಮದ ಮುಖೇನವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಮಾಜದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು ಆಗಮಿಸಬೇಕು. ಸಮಾಜದ ಎಲ್ಲ ಧರ್ಮಗುರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇದೇ ಜನವರಿ 5ನೇ ತಾರೀಕು ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರರ ಸಂಘದ ನೇತೃತ್ವದಲ್ಲಿ ಅಮೃತ ಮಹೋತ್ಸವ ಮತ್ತು ರಾಜ್ಯ ಕುಂಬಾರರ ಮಹಾ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಸಮ್ಮೇಳನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಈ ಒಂದು ಸಮ್ಮೇಳನಕ್ಕೆ ಅತ್ಯಂತ ಯಶಸ್ವಿಯನ್ನು ಸಿಕ್ಕಲಿ. ಹಿಂದುಳಿದ ವರ್ಗಗಳು ಇವತ್ತು ಸಂಘಟಿತರಾಗಬೇಕಾಗಿದೆ. ಭಾಳ ಪ್ರಮುಖವಾಗಿ ಕುಂಬಾರ ಸಂಘ ಇವತ್ತು ಭಾಳ ದೊಡ್ಡ ಮಟ್ಟದ ಒಂದು ಸಮ್ಮೇಳನವನ್ನು, ರಾಜ್ಯ ಮಟ್ಟದ ಸಮ್ಮೇಳನವನ್ನು ಹಮ್ಮಿಕೊಂಡಿರುವಂಥದ್ದು. ಅಲ್ಲಿ 5ರಿಂದ 6 ಸಾವಿರ ಜನ ಭಾಗವಹಿಸುವಂಥ ಸಾಧ್ಯತೆಗಳಿದೆ. ಏನು ಶೋಷಿತ ಸಮುದಾಯಗಳು ಸಂಘಟಿತರಾಗಬೇಕು ಅಂತೇಳಿ ಅಂಬೇಡ್ಕರ್ ಕೂಡ ಹೇಳಿದರು, ಸಿದ್ದರಾಮಯ್ಯವರು ಕೂಡ ಹೇಳ್ತಾ ಇದ್ದಾರೆ, ದೇವರಾಜ ಅರಸು ಕೂಡ ಅದನ್ನೇ ಹೇಳಿದರು. ಸೊ ಆ ಕಾರಣಕ್ಕಾಗಿ ಇವತ್ತು ಒಂದು ಶೋಷಿತ ಸಮುದಾಯ ಕುಂಬಾರರ ಸಂಘ ಒಂದು ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ.